ಅನಿಲ್ ಕುಮಾರ್ಗೂ ನಮಗೂ ಯಾವುದೇ ಥರ ವೈಯಕ್ತಿಕ ದ್ವೇಷ ಇಲ್ಲ. ಯಾವುದೇ ವ್ಯಕ್ತಿಗೆ ಮಾರಣಾಂತಿಕ ಹಲ್ಲೆ ಅಥವಾ ದೌರ್ಜನ್ಯ ಆದಾಗ ನಾವು ಪ್ರತಿ ಸಾರಿ ಜಾತಿಯನ್ನು ನೋಡಿದಲ್ಲಿ ನಾವು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. ಇಲ್ಲಿ ಯಾರ ಇಮೇಜ್ನ ಯಾರು ಹಾಳು ಮಾಡ್ಲಿಕ್ಕೆ ಆಗೋದಿಲ್ಲ. ಅದನ್ನ ನಾವು ಮಟ್ಟ ಹಾಕ್ಬೇಕು ಅಥವಾ ಬೇರೆ ಏನು ಮಾಡಬೇಕು ಅನ್ನೋ ದೊಡ್ಡ ವ್ಯಕ್ತಿ ಏನಲ್ಲ. ನಾನು ಅವ್ರು ಆ ತಪ್ಪೊಳಗೆ ಸಿಗಾಕೊಳ್ಬಾರ್ದು ಅಥವಾ ಅಂತ ಕೆಲಸದಿಂದ ದೂರ ಉಳಿದಿಯರೇ ಅನ್ನೋದಾದ್ರೆ ನನ್ನಷ್ಟು ಖುಷಿ ಪಡ್ತಕ್ಕಂಥ ವಿಚಾರ ವ್ಯಕ್ತಿ ಯಾರೂ ಇಲ್ಲ. ಅವ್ರು ತಪ್ಪಿತಸ್ಥ ಆಗಿದ್ರೆ ನಾನು ವಿರೋಧ ಮಾಡು ನಾನೇ ಮೊದಲು.
ಭಾರಿ ಚರ್ಚೆಗೆ ಗ್ರಾಸವಾಗಿರುವ ಪ್ರಕರಣದ ಬಗ್ಗೆ ಶ್ರೀನಿವಾಸ್ ಸ್ಪಷ್ಟನೆ. ನನಗೂ ಈ ಪ್ರಕರಣಕ್ಕೂ ಯಾವುದೇ ಸಂಬಂಧ ಇಲ್ಲ. ಅನಿಲ್ ಕುಮಾರ್ ವಿರುದ್ಧ ನನಗೆ ಯಾವುದೇ ವೈಷಮ್ಯ ಇಲ್ಲ. ಕೊಲೆ ಮಾಡಲು ಪ್ರಯತ್ನಿಸಿದ್ದು ಅನಿಲ್ ಅಂತ ಓಂಕಾರ ಮೂರ್ತಿ ಹೇಳಿದ್ದಾರೆ. ಓಂಕಾರ ಮೂರ್ತಿಗೆ ಅನ್ಯಾಯವಾಗಿದ್ರಿಂದ ಅವರ ಜೊತೆಯಲ್ಲಿದ್ದೇವೆ ಅಷ್ಟೇ. ಒಂದು ವೇಳೆ ಈ ಪ್ರಕರಣಕ್ಕೂ ಅನಿಲ್ಗೂ ಸಂಬಂಧ ಇಲ್ಲದೆ ಇದ್ರೆ ನಾನು ಖುಷಿ ಪಡ್ತೀನಿ, ಎಲ್ಲರಿಗಿಂತ ಹೆಚ್ಚಾಗಿ ನಾನೇ ಖುಷಿ ಪಡ್ತೀನಿ ಅಂತ ಶ್ರೀನಿವಾಸ್ ಹೇಳಿಕೆ. ಓಂಕಾರ ಮೂರ್ತಿ ಅನಿಲ್ ಅವರ ವಿರುದ್ಧ ಆರೋಪವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಆ ದಲಿತ ನಾಯಕರು ಅನಿಲ್ ಕುಮಾರ್ಗೂ ಈ ಪ್ರಕರಣಕ್ಕೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ. ಇಲ್ಲಿ ಈ ಒಂದು ಕಂಪ್ಲೇಂಟ್ ಕೊಡೋದಕ್ಕೆ ಓಂಕಾರ ಮೂರ್ತಿ ಅವರಿಗೆ ಶ್ರೀನಿವಾಸ್ ಹಾಗೇನೆ ಅಣ್ಣಯ್ಯ ಕೃಷ್ಣಮೂರ್ತಿ ಅನ್ನೋರು ಕುಮ್ಮಕ್ಕು ಕೊಟ್ಟಿದ್ದಾರೆ ಅಂತ ದಲಿತ ನಾಯಕರು ಆರೋಪ ಮಾಡಿದ ಬೆನ್ನಲ್ಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶ್ರೀನಿವಾಸ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನನಗೂ ಈ ಪ್ರಕರಣಕ್ಕೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ. ಅನಿಲ್ ಕುಮಾರ್ ವಿರುದ್ಧ ನನಗೆ ಯಾವುದೇ ರೀತಿಯಾದಂತಹ ವೈಷಮ್ಯ ಇಲ್ಲ. ಕೊಲೆ ಮಾಡೋದಕ್ಕೆ ಪ್ರಯತ್ನಿಸಿದ್ದು ಅನಿಲ್ ಅಂತ ಓಂಕಾರ ಮೂರ್ತಿ ಹೇಳಿದ್ದಾರೆ. ಓಂಕಾರ ಮೂರ್ತಿಗೆ ಅನ್ಯಾಯವಾಗಿದ್ರಿಂದ ನಾವು ಅವರ ಸ್ನೇಹಿತರಾಗಿ ಅವರ ಜೊತೆ ಇದ್ದೀವಿ ಅಷ್ಟೇ. ಒಂದು ವೇಳೆ ಈ ಪ್ರಕರಣದಲ್ಲಿ ಅನಿಲ್ ಅವರ ಪಾತ್ರ ಇಲ್ಲ ಅಂದ್ರೆ ನಾನು ತುಂಬಾನೇ ಖುಷಿ ಪಡ್ತೀನಿ, ಎಲ್ಲರಿಗಿಂತ ಹೆಚ್ಚಾಗಿ ನಾನೇ ಖುಷಿ ಪಡ್ತೀನಿ ಅಂತ ಶ್ರೀನಿವಾಸ್ ಮೂರ್ತಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.
ಓಂಕಾರ ಮೂರ್ತಿಯವರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿದೆ ಅಂತೇಳಿ ಎಲ್ಲ ಈಗ ಪ್ರಕರಣ ದಾಖಲಾಗಿದೆ. ಅವರು ಇವತ್ತು ಪತ್ರಿಕೆಗೋಷ್ಠಿಯಲ್ಲಿ ಹೇಳಿರ್ಬೋದು ಶ್ರೀ ಇಂತಿಂಥವ್ರು ಇದ್ದಾರೆ ಅಂತೇಳಿ, ಅದು ಸತ್ಯಕ್ಕೆ ದೂರವಾದ ವಿಚಾರ. ಆಮೇಲೆ ಅವರು ತನ್ನ ಪತ್ರಿಕಾಗೋಷ್ಠಿಯಲ್ಲಿ ಮಾಡುವ ಮುಖಾಂತರ ತನ್ನ ಕೈ ಸತ್ಯಗಳನ್ನ ಹೊರಗೆ ಹಾಕ್ತಾಯಿದ್ದಾರೆ. ಅಂದರೆ ಎಲ್ಲೋ ಒಂದು ಕಡೆ ಅವ್ರು ಪತ್ರಿಕಾಗೋಷ್ಠಿ ಮಾಡಿ ತಾನು ಬಚಾವಾಗಕ್ಕೆ ಹೋದ ನೋಡಿದ್ರೆ ಇವ್ರು ಇನ್ನು ಇವರು ಕೂಡ ಕೈವಾಡ ಇದೆ ಅಂತ ಅನಿಸುತ್ತೆ. ವೈಯಕ್ತಿಕ ಹೇಳ್ಬೇಕಂದ್ರೆ ಅನಿಲ್ ಕುಮಾರ್ಗೂ ನಮಗೂ ಯಾವುದೇ ಥರ ವೈಯಕ್ತಿಕ ದ್ವೇಷ ಇಲ್ಲ. ಅವ್ರು ನಮಗಿಂತ ಚಿಕ್ಕವರಿದ್ದರೂ ಕೂಡ ನಾವು ಪ್ರಾ ಆರಂಭದಿಂದನೇ ನಾವು ವಿಶ್ವಾಸದಿಂದ ಬೆಳೆದಂಥವ್ರು. ಅವರ ಒಟ್ಟು ಕೆಟ್ಟ ನಡವಳಿಕೆಯಿಂದನೂ ಜನ ಇವತ್ತು ವಿರೋಧಿಸ್ತಾ ಇದ್ದಾರೆ. ಮತ್ತು ಯಾವುದೇ ವ್ಯಕ್ತಿ ಆದರೂ ಕೂಡ ನಾವು ಇವು Chikkamagaluru ಜಿಲ್ಲೆ ನನ್ನ ಹೋರಾಟದ ಇತಿಹಾಸದಲ್ಲಿ ಯಾವುದೇ ವ್ಯಕ್ತಿಗೆ ಮಾರಣಾಂತಿಕ ಹಲ್ಲೆ ಅಥವಾ ದೌರ್ಜನ್ಯ ಆದಾಗ ನಾವು ಪ್ರತಿ ಸಾರಿ ಜಾತಿಯನ್ನು ನೋಡ್ದಲ್ಲಿ ನಾವು ಹೋರಾಟವನ್ನು ಮಾಡ್ಕೊಂಡ್ಬಂದಿದ್ವಿ. ಹಾಗಾಗಿ ನನ್ನ ಹೋರಾಟದ ಮತ್ತು ನಮ್ಮ ನಾನು ಆಲೋಚನೆ ಮಾಡಿ ಹೇಳೋದಾದರೆ ಅವ್ರ ಮೇಲೆ ನಾವು ಮಾಡ್ತಕ್ಕಂಥದ್ದು ದೌರ್ಜನ್ಯ ಮಾಡ್ತಕ್ಕಂಥದ್ದಾಗಲಿ ಅವ್ರ ಹೆಸರು ಅಳಿಸ್ತಕ್ಕಂಥದ್ದು ಏನೂ ಇಲ್ಲ. ಇಲ್ಲಿ ಯಾರ ಇಮೇಜ್ನ ಯಾರೂ ಹಾಳು ಮಾಡ್ಲಿಕ್ಕೆ ಆಗೋದಿಲ್ಲ. ಆಮೇಲೆ ಅನಿಲ್ ಕುಮಾರ್ ನಾ ನಾವು ಅವ್ರನ್ನ ಯಾವ ರೀತಿ ಕೆಟ್ಟ ದೃಷ್ಟಿಯಲ್ಲೂ ನೋಡಿಲ್ಲ. ಏನು ಅಷ್ಟು ದೊಡ್ಡ ವ್ಯಕ್ತಿ ಅಲ್ಲ, ಅದನ್ನು ನಾವು ಮಟ್ಟ ಹಾಕಬೇಕು ಅಥವಾ ಬೇರೇನು ಮಾಡಬೇಕು ಅನ್ನೋ ಅಷ್ಟು ದೊಡ್ಡ ವ್ಯಕ್ತಿ ಏನಲ್ಲ. ನಮ್ಮ ಏನು ಅಲ್ಲಿ ಟಾರ್ಗೆಟ್ ಮಾಡ್ತಕ್ಕಂಥ ವ್ಯಕ್ತಿ ಅಲ್ಲ. ನಾವೇನಿದ್ರು ಈ ಸಮಾಜದಲ್ಲಿರ್ತಕ್ಕಂಥ ಸಮ ಸಮ ಸಮಾಜದ ಕನಸು ಕಂಡಂಥವ್ರು, ಅದ್ರ ಬಗ್ಗೆ ಹೋರಾಟ ಮಾಡ್ತಕ್ಕಂಥವ್ರು, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಕ್ಕಂಥವ್ರು. ತಪ್ಪು ಸಮಾಜದಲ್ಲಿ ಯಾವುದು ನಡೆಯುತ್ತೆ ಅದ್ರ ಬಗ್ಗೆ ನಾವು ಪ್ರತಿ ಸಾರಿ ಧ್ವನಿ ಮಾಡೋರೇ, ಮಾಡೇ ಮಾಡ್ತೀವಿ. ಅದು ಯಾರಾದರೂ ಸರಿನೇ, ಈ ರಾಜ್ಯದಲ್ಲಿ ಯಾರಾದರೂ ಸರಿ ನಾವು ಮಾಡೇ ಮಾಡ್ತೀವಿ. ಹಾಗಾಗಿ ಅವರ ಇವತ್ತಿನ ಹೇಳಿಕೆ ಸತ್ಯಕ್ಕೆ ದೂರವಾಗಿದ್ದು ನೀನು ಕೆಲವೇ ದಿನಗಳಿಗೆ ಗೊತ್ತಾಗ್ತದೆ. ನಾನು ಅವರು ಆ ತಪ್ಪು ಒಳಗೆ ಸಿಗಾಕೊಳ್ಬಾರ್ದು ಅಥವಾ ಅಂಥ ಕೆಲಸದಿಂದ ದೂರ ಉಳಿದಿಯರೇ ಅನ್ನೋದಾದರೆ ನನ್ನಷ್ಟು ಖುಷಿ ಪಡ್ತಕ್ಕಂಥ ವಿಚಾರ ವ್ಯಕ್ತಿ ಯಾರೂ ಇಲ್ಲ. ಅವ್ರು ತಪ್ಪಿತಸ್ಥ ಆಗಿದ್ದರೆ ನಾನು ವಿರೋಧ ಮಾಡು ನಾನೇ ಮೊದಲು. ಹಾಗಾಗಿ ಅಸಹಾಯಕರಿಗೆ ಬಂದಾಗ ನಾವು ಪ್ರಾರಂಭದಿಂದಲೂ ಹೋರಾಟ ಬಂದಾಗ ಅಸಹಾಯಕರು ಯಾರಿದ್ದಾರೆ ಅವ್ರ ಜೊತೆಲಿ ನಿಂತಕ್ಕಂಥ ನಿಂತ್ಕೊಳಕ್ಕಂಥ ಕೆಲಸ ನಾವು ಮಾಡಿದ್ದೀವಿ. ಹಾಗಾಗಿ ಅವರು ಓಂಕಾರ ಮೂರ್ತಿಯವರು ಅವ್ರ ಮನೇಲಿ ಒಬ್ಬರೇ ಒಬ್ರಿಗೆ ಏನು ಗಂಡು ಮಕ್ಕಳು ಅಂತ ಒಬ್ಬರು ಇರೋದು, ಅವ್ರು ಗಂಡಸು ಅಂತೇಳಿ. ಇನ್ನು ಎಲ್ಲ ಹೆಣ್ಣು ಮಕ್ಕಳು ಅವ್ರ ಮನೇಲಿ ನಾಲ್ಕು ಹೆಣ್ಮಕ್ಳು ಮತ್ತು ಅವರು ಮಡದಿ ಕೂಡ ಹೆಣ್ಮಕ್ಳಾಗಿರೋದ್ರಿಂದ ಅವ್ರ ಬೆನ್ನೆಲುಬಿಗೆ ಯಾರೂ ಇಲ್ಲ. ಹಾಗಾಗಿ ಅವ್ರ ವಿಚಾರ ವಿಚಾರವನ್ನು ಕೇಳಿದ ನಂತರ ಒಂದು ವಾರದ ನಂತರ ನಾವು ಇದನ್ನು ಸತ್ಯವನ್ನು ಅರಿಲೇಬೇಕು, ಇದು ಏನು ಅಡಗಿದೆ ಅನ್ನೋದನ್ನ ನಾವು ಜನ ಕೇಳಲೇಬೇಕನ್ನೋ ಕಾರಣಕ್ಕಾಗಿ ಅವರಿಗೆ ಜೊತೆ ನಿಂತು ಬಿಟ್ಟರೆ ವೈಯಕ್ತಿಕ ಇದರಲ್ಲಿ ಏನೂ ಇಲ್ಲ. ತಪ್ಪಿತಸ್ಥರಿಗೆ ಕೂ ಈ ಕೂಡಲೇ ಶಿಕ್ಷೆ ಆಗಬೇಕನ್ನೋದು ನಾವು ನೇರವಾಗಿ ಹೇಳ್ತಾ ಇದ್ವಿ. ಮತ್ತು ಈ ಪ್ರಕರಣದಲ್ಲಿ ಪ್ರಭಾವಿಗಳು ಕೂಡ ಈ ಜಿಲ್ಲೆಯಲ್ಲಿರ್ತಕ್ಕಂಥವ್ರು ಮತ್ತು ಈ ರಾಜ್ಯದಲ್ಲಿರ್ತಕ್ಕಂಥ ಪ್ರಭಾವಿಗಳು ಕೂಡ ಅವರಿಗೆ ಬೆಂಬಲಿಸಿದ್ದಾರೆ ಅನ್ನಿಸ್ತಿದೆ. ಹಾಗಾಗಿ ನ್ಯಾಯಾಂಗ ತನಿಖೆ ಮಾಡಬೇಕು, ನ್ಯಾಯಯುತವಾದ ಅವರಿಗೆ ತೀರ್ಪು ಸಿಗಬೇಕು, ತಪ್ಪಿತರ ಶಿಕ್ಷೆ ಆಗಬೇಕು ಅನ್ನೋದು ನಮ್ಮ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.